ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ದಾವಣಗೆರೆಯನ್ನ ಈ ಬಾರಿ ಯಾರು ಗೆಲ್ತಾರೆ? ಪ್ರಭಾ ಮಲ್ಲಿಕಾರ್ಜುನ್ಗೆ ಅವಕಾಶ ಇದೆಯಾ ಅಥವಾ ಗಾಯತ್ರಿ ಸಿದ್ದೇಶ್ವರ್ಗೆ ಅವಕಾಶ ಇದೆಯಾ ಅಥವಾ ಇವರ ಇಬ್ಬರ ನಡುವೆ, ಇವರಿಬ್ಬರ ಕಿತ್ತಾಟದಲ್ಲಿ ವಿನಯ್ ಕುಮಾರ್ ಗೆಲುವನ್ನು ಗೆದ್ದು ಬೀಗ್ತಾರ? ಸೊ ಯಾರು ಗೆಲ್ತಾರೆ? ಯಾಕೆಂದ್ರೆ ವಿನಯ್ ಕುಮಾರ್ ಅವರು ಸಮ ಓಟ್ಗಳನ್ನ ನಂಬಿ ಚುನಾವಣೆಗೆ ಸ್ಪರ್ಧಿಸಿದ್ರೆ, ಪ್ರಭಾ ಮಲ್ಲಿಕಾರ್ಜುನ್ ಮತ್ತು ಗಾಯತ್ರಿ ಸಿದ್ದೇಶ್ವರ್ ಅವರು ಲಿಂಗಾಯತ ಮತಗಳನ್ನ ನಂಬಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಸೊ ಈ ಮೂವರಲ್ಲಿ ಗೆಲ್ಲೋರು ಯಾರು? ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ ಇಂದ ಸ್ಪರ್ಧೆಯನ್ನ ಮಾಡಿದ್ರೆ, ಗಾಯತ್ರಿ ಸಿದ್ದೇಶ್ವರ್ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿದ್ದಾರೆ. ವಿನಯ್ ಕುಮಾರ್ ಅನ್ನುವ ಏನು ಯುವಕ ಇದ್ದಾರೆ, ಇವರು ಅಹಿಂದ ಮತ ಬ್ಯಾಂಕ್ ಅನ್ನು ನಂಬಿಕೊಂಡು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಸಂಘಟನೆ ಮಾಡುವ ಮೂಲಕ, ಪಾದಯಾತ್ರೆಗಳನ್ನ ಮಾಡುವ ಮೂಲಕ ಕುರುಬ ಸಮುದಾಯದ ಈ ವಿನಯ್ ಕುಮಾರ್ ಅವರು ಈ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧೆಯನ್ನ ಮಾಡ್ಬೇಕು ಅನ್ನುವ ಉದ್ದೇಶದಿಂದ ತುಂಬಾ ಆಕಾಂಕ್ಷಿಯಾಗಿದ್ರು. ಅದಕ್ಕೋಸ್ಕರ ಲಾಬಿಗಳನ್ನ ಮಾಡಿದ್ರು. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ವಿನಯ್ ಕುಮಾರ್ ಅವ್ರಿಗೆ ಬಿ ಫಾರ್ಮ್ ಸಿಗ್ಲಿಲ್ಲ. ಬದಲಾಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ, ಶಿವನೂರ್ ಶಿವಶಂಕರಪ್ಪ ಅವರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಕಾಂಗ್ರೆಸ್ ಬಿ ಫಾರಂ ಅನ್ನ ಕೊಟ್ಟಿದೆ. ಸೊ ಈಗೇನಾಯ್ತಂದ್ರಲ್ಲಿ ವಿನಯ್ ಕುಮಾರ್ ಅವರು ಬಂಡಾಯವಾಗಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಇನ್ನ ಬಿಜೆಪಿಯಿಂದ ಸಿದ್ದೇಶ್ವರ ಅವರ ಪತ್ನಿಗೆ ಬಿ ಫಾರಂ ಅನ್ನು ನೀಡುತ್ತೆ. ಇಲ್ಲಿ ರೇಣುಕಾಚಾರ್ಯ ಅವರು ಜೊತೆಗೆ ಡಾಕ್ಟರ್ ರವಿ ಅವರು, ರವೀಂದ್ರನಾಥ್ ರವಿ ಅವರು ಸ್ಪರ್ಧೆಯನ್ನ ಮಾಡಬೇಕು ಅಂದ್ಕೊಂಡಿದ್ರು. ಆದರೆ ಅವರಿಗೆ ಬಿ ಫಾರಂ ಅನ್ನ ನೀಡದೆ ಅವರ ಕಂಟೆಸ್ಟ್ ಅನ್ನ ತಡೆದಂತ ಬಿಜೆಪಿ ಹೈಕಮಾಂಡ್ ಅಲ್ಲಿ ಸಿದ್ದೇಶ್ವರ ಅವರ ಪತ್ನಿಗೆ ಬಿ ಫಾರಂ ಅನ್ನ ನೀಡಿದೆ. ಇದ್ರಿಂದ ಕೋಪಗೊಂಡಂತ ರೇಣುಕಾಚಾರ್ಯ ಬಂಡಾಯ ಎದ್ದು ಬಿಜೆಪಿಯನ್ನು ವಿರೋಧಿಸಿ ಬಾಯಿಗೆ ಬಂದಂತೆ ಮಾತನಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದ್ ಕಡೆ ಈಗ ಬಂಡಾಯವನ್ನು ಶಮನ ಮಾಡಿದ್ದೇವೆ, ಎಲ್ಲರನ್ನೂ ಮಾತಾಡಿಸಿದ್ದೇವೆ, ವಿಶ್ವಾಸ ತಗೊಂಡಿದ್ದೇವೆ ಅಂತ ಹೇಳ್ತಾ ಇದ್ರು ಕೂಡ ರೇಣುಕಾಚಾರ್ಯ ಟೀಮ್ ಬ್ಯಾಕ್ ಫೈರ್ ಮಾಡೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ರೇಣುಕಾಚಾರ್ಯ, ಸಿದ್ದೇಶ್ವರ್, ಸಾರಿ ರವೀಂದ್ರನಾಥ್ ಮತ್ತು ಡಾಕ್ಟರ್ ರವಿ ಇವರೆಲ್ಲ ಹೇಳಿದ್ದಾರೆ. ಈ ಟೀಮ್ ಏನಿದೆ, ರೇಣುಕಾಚಾರ್ಯ ಟೀಮ್ ಏನಿದೆ, ಈ ಟೀಮ್ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಸಿದ್ದೇಶ್ ಪರವಾಗಿ ಕೆಲಸವನ್ನ ಮಾಡಲ್ಲ. ಹೊರಗಡೆ ಕಾಣಿಸ್ಕೊಂಡ್ರು ಕೂಡ ನಾವು ಮಾಡ್ತೇವೆ, ನಾವು ಬಂಡಾಯ ಇಲ್ಲ, ನಾವೆಲ್ಲ ಒಂದಾಗಿದ್ದಾವೆ ಅಂತ ಹೇಳ್ತಾ ಹೋದ್ರು ಕೂಡ ಇವ್ರು ಯಾವುದೇ ಕಾರಣಕ್ಕೂ ಒಳೆಟನ್ನ ಕೊಟ್ಟೇ ಕೊಡ್ತಾರೆ. 100ಕ್ಕೆ 100 ಸಿದ್ದೇಶ್ವರ ಅವ್ರ ಪತ್ನಿಗೆ ಬ್ಯಾಕ್ ಫೈರ್ ಮಾಡ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಹಾಗಾದ್ರೆ ಇಲ್ಲಿ ಯಾರು ಗೆಲ್ತಾರೆ? ಎರಡು ಪಕ್ಷದಲ್ಲೂ ಬಂಡಾಯ ಇದೆ. ಹಾಗಾದ್ರೆ ಇಲ್ಲಿ ಗೆಲುವು ಯಾರಿಗೆ? ಏಕೆಂತಂದ್ರೆ ಇಲ್ಲಿ ಸುಮಾರು 10ರಿಂದ 11 ಲಕ್ಷ ಅಹಿಂದ ಓಟ್ಗಳಿದಾವೆ. ಅವು ತುಂಬಾ ಇಂಪಾರ್ಟೆಂಟ್. ಈ ಚುನಾವಣೆ ಗೆಲ್ಲಲಿಕ್ಕೆ ಅಹಿಂದ ಓಟ್ ತುಂಬಾ ಇಂಪಾರ್ಟೆಂಟ್. ಇಷ್ಟು ದಿವಸ ಏನಾಯ್ತಿತ್ತು ಅಂದ್ರೆ ಇಲ್ಲಿ ಜಾತಿ ರಾಜಕಾರಣ ಆಗದೆ ಅಹಿಂದ ಮತಗಳು ವೋಟ್ ಬ್ಯಾಂಕ್, ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಆಗಿದ್ವು.
ವಿಧಾನಸಭಾ ಚುನಾವಣೆ ಬಂದ್ರೆ ಶಾಮನೂರ್ ಶಿವಶಂಕರಪ್ಪಂಗೆ, ಎಂಪಿ ಚುನಾವಣೆ ಬಂದ್ರೆ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಮತವನ್ನು ನೀಡ್ತಾ ಇದ್ದಂತ ಅಹಿಂದ ವೋಟರ್ಸ್ ಈ ಬಾರಿ ಬದಲಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ನಮ್ಮ ಸಮುದಾಯದ, ನಮ್ಮ ಅಹಿಂದ ಸಮುದಾಯದ ಒಬ್ಬ ಹುಡುಗ ನಿಂತಿದ್ದಾರೆ, ಅವನನ್ನೇ ಗೆಲ್ಲಿಸ್ಬೇಕು ನಾವು, ನಮ್ಮ ಮತಗಳು ನಮ್ಮ ಸಮುದಾಯದವನಿಗೆ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಶಾಮನೂರ್ ಶಿವಶಂಕರಪ್ಪ ಮುಸ್ಲಿಮರ ಬಗ್ಗೆ ಇತ್ತೀಚೆಗೆ ಆಡಿದಂತ ಮಾತುಗಳು, ಮತ್ತೆ ಅಹಿಂದ ಸಮುದಾಯದ ಬಗ್ಗೆ ಅವ್ರು ನಡ್ಕೊಂಡಂತ ರೀತಿ, ಜಾತಿ ರಾಜಕಾರಣವನ್ನ ಮಾಡಿದ್ದು, ಲಿಂಗಾಯತರು ನಮಗೆ ಲಿಂಗಾಯತರ ಪರವಾಗಿ ಮಾತಾಡಿದಂತ ರೀತಿಗಳು, ಮಾತುಗಳು, ಇವೆಲ್ಲವೂ ಕೂಡ ಶಾಮನೂರ್ ಶಿವಶಂಕರಪ್ಪ ಅವರಿಗೆ ಬ್ಯಾಕ್ ಫೈರ್ ಆಗ್ತಕ್ಕಂಥದ್ದು ಬಹುತೇಕ ಪಕ್ಕ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇಲ್ಲಿ ಲಿಂಗಾಯತರ 4-4.5 ಲಕ್ಷ ಓಟ್ ಇದ್ದಾವೆ. ಈ ಓಟು ಈ ಎರಡು ಸಮುದಾಯದ ನಡುವೆ, ಅಂದ್ರೆ ಸರಿ ಇಬ್ಬರು ಕ್ಯಾಂಡಿಡೇಟ್ ನಡುವೆ, ಸಿದ್ದೇಶ್ವರ್, ಗಾಯತ್ರಿ ಸಿದ್ದೇಶ್ವರ್ ಮತ್ತು ಪ್ರಭಾ ಮಲ್ಲಿಕಾರ್ಜುನ್ ನಡುವೆ ಬೈಫರ್ಕೇಟ್ ಆದ್ರೆ, ಸೊ ಅಹಿಂದ ಮತ ಒಂದೇ ಸೈಡ್ ಓಟ್ ಆಗಿ 60% ರಿಂದ 70% ಓಟ್ ಏನಾದ್ರೂ ವಿನಯ್ ಕುಮಾರ್ ಅವರಿಗೆ ಅಹಿಂದ ಮತದಾರರು ಕೊಟ್ಟಿದ್ದೆ ಆದ್ರೆ 100ಕ್ಕೆ 100 ಈ ಕ್ಷೇತ್ರವನ್ನ ವಿನಯ್ ಕುಮಾರ್ ಸುಲಭವಾಗಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನೊಂದೇನಂದ್ರೆ, ಕಾಂಗ್ರೆಸ್ ಒಂದ್ ವೇಳೆ ಏನಿದೆ, ಕಾಂಗ್ರೆಸ್ ಅಹಿಂದ ಮತದಾರರು ಸಿದ್ದರಾಮಯ್ಯನನ್ನ ನೋಡಿ, ಡಿ.ಕೆ. ಶಿವಕುಮಾರ್ ನೋಡಿ, ಜಮೀರ್ ಅಹಮದ್ ಅವ್ರನ್ನ ನೋಡಿ, ಅವ್ರ ಮುಖವನ್ನ ನೋಡಿ ಕಾಂಗ್ರೆಸ್ಗೆ ಮತವನ್ನ ಕೊಟ್ರೆ ಶಾಮನೂರ್ ಶಿವಶಂಕರಪ್ಪ ಅವರ ಗೆಲುವು ಕೂಡ ಸುಲಭನೇ. ಆಗ ವಿನಯ್ ಕುಮಾರ್ ಮೂರನೇ ಪ್ಲೇಸ್ ಹೋಗ್ತಾರೆ ಆತರ ಏನಾದ್ರು ಆದ್ರೆ. ಬದಲಾಗಿ ಒಂದ್ ವೇಳೆ ಮೋದಿ ಈ ಸರಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ದೇಶಕ್ಕೆ, ಮೋದಿಯನ್ನು ನಾವು ಬೆಂಬಲಿಸ್ತೇವೆ ಅಂತೇಳಿ ಸಾಂಪ್ರದಾಯಿಕ ಮತಗಳು ಇದುವರೆಗೆ ಏನ್ ಎಂಪಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಓಟನ್ನ ಕೊಡ್ತಾ ಇದ್ರು, ಅವರು ಪಕ್ಷವನ್ನ ಮಾಡಿ ನಾವು ಓಟ್ ಹಾಕ್ತೇವೆ ಅಂತ ಸಿದ್ದೇಶ್ವರ್ ಅವ್ರ ಪತ್ನಿಗೆ ಮತವನ್ನ ಕೊಟ್ರೆ ಸಿದ್ದೇಶ್ವರ್ ಪತ್ನಿ ಕೂಡ ಸುಲಭವಾಗಿ ಗೆಲ್ತಾರೆ. ಆದ್ರೆ ಈ ಬಾರಿ ಚುನಾವಣೆಯಲ್ಲಿ ಆ ರೀತಿ ನಡೆಯೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಲಾಗ್ತಾ ಇದೆ ದಾವಣಗೆರೆಯಲ್ಲಿ. ಕಾರಣ ಅಂದ್ರೆ ಇದುವರೆಗೆ ಅಹಿಂದ ಮತದಾರರು ಒಟ್ಟಾಗಿರ್ಲಿಲ್ಲ. ಅಹಿಂದ ಮತದಾರರನ್ನ ಲೀಡ್ ಮಾಡುವಂತ ಲೀಡರ್ಗಳು ಬೇರೆ ಬೇರೆ ಲೀಡರ್ಗಳು ಇದ್ರೂ ಕೂಡ, ಆದ್ರೆ ಅಹಿಂದ ಮತದಾರರನ್ನ ಒಟ್ಟು ಸೇರಿಸ್ತಕ್ಕಂತ, ಅವ್ರನ್ನ ಒಂದೇ ಸೇರಿಸಿ ಲೀಡ್ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಲೀಡರ್ ಇರ್ಲಿಲ್ಲ. ಆದ್ರೆ ವಿನಯ್ ಕುಮಾರ್ ಆ ಸ್ಥಾನವನ್ನು ತುಂಬಲಿಕ್ಕೆ ಅಂತ ಬಂದಿದ್ದಾರೆ. ಹಾಗಾಗಿ ವಿನಯ್ ಕುಮಾರ್ ಪರವಾಗಿ ಎಲ್ಲ ಅಹಿಂದ ವೋಟರ್ಸ್ ನಿಲ್ತಿದ್ದಾರೆ ಅಂತ ಹೇಳಲಾಗ್ತದೆ. ಜೊತೆಗೆ ಇತ್ತೀಚಿನ ಶಾಮನೂರ್ ಶಿವಶಂಕರಪ್ಪ ಅವರ ನಡೆಯಿಂದ ಬೇಸರಗೊಂಡಿರ್ತಕ್ಕಂಥ ಅಹಿಂದ ವೋಟರ್ಸ್ ಖಂಡಿತವಾಗ್ಲೂ ವಿನಯ್ ಕುಮಾರ್ ಬೆಂಬಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ರೇಣುಕಾಚಾರ್ಯ ಇರ್ಬೋದು, ರವೀಂದ್ರನಾಥ್ ಅವ್ರು ಇರ್ಬೋದು, ಡಾಕ್ಟರ್ ರವಿ ಇರ್ಬೋದು, ಇವರೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ಲಿಕ್ಕೆ ಅಥವಾ ಅವ್ರಿಗೆ ವೋಟ್ ಮಾಡ್ಲಿಕ್ಕೆ ಬಿಜೆಪಿ ಕಾರ್ಯಕರ್ತರಿಗೆ ಬಂಡಾಯಗಾರರಿಗೆ ಕಷ್ಟ ಆದಾಗ, ಒಂದು ವೇಳೆ ಈ ಬಾರಿ ಅವ್ರು ಗೆದ್ದೆ ಇವರೇ ಗೆಲ್ಲಿ ಅನ್ನುವ ಕಾರಣಕ್ಕೆ ಒಂದ್ ವೇಳೆ ಏನಾದ್ರೂ ಅವ್ರಿಗೆ ವೋಟ್ ಕೊಟ್ರೆ ಅವ್ರ ಪರವಾಗಿ ಬ್ಯಾಕ್ ಫೈರ್ ನ ಮಾಡಿದ್ರೆ, ವಿನಯ್ ಕುಮಾರ್ ಪರವಾಗಿ ಕೆಲಸವನ್ನ ಮಾಡಿದ್ರೆ ಈ ಬಾರಿ ಅಲ್ಲಿ ವಿನಯ್ ಕುಮಾರ್ಗೆ ಹೆಚ್ಚಿನ ಅವಕಾಶ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಯಾಕೆಂತಂದ್ರೆ ಇಲ್ಲಿ ವಿನಯ್ ಕುಮಾರ್ ಗೆಲುವಿನ ಅವಕಾಶ ಇದೆಯಾ? ಶಾಮನೂರ್ ಶಿವಶಂಕರಪ್ಪ ತನ್ನದೇ ಹಿಡಿತವನ್ನ ಇಡೀ ಜಿಲ್ಲೆಯನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು. ಸಿದ್ದೇಶ್ವರ್ ಕೂಡ ಅಷ್ಟೇ, ತಾನು ಎಂಪಿ ಆದಾಗಿಂದ ಚಿತ್ರದುರ್ಗದಿಂದ ಬಂದು ದಾವಣಗೆರೆಯಲ್ಲಿ ಗೆದ್ದು ಎಂಪಿ ಆದ ಸಿದ್ದೇಶ್ವರ್ ಅವರು ಇದುವರೆಗೆ ಕ್ಷೇತ್ರವನ್ನ ಬಿಟ್ಕೊಟ್ಟಿಲ್ಲ. ಇದುವರೆಗೆ ಕ್ಷೇತ್ರದಲ್ಲಿ ಮತದಾರರನ್ನು ಅಲ್ಗಾಡ್ದಂಗೆ ಇಟ್ಕೊಂಡಿದ್ದಾರೆ. ಇಂಥ ಎರಡು ಹುಲಿಗಳ ನಡುವೆ ವಿನಯ್ ಕುಮಾರ್ ಗೆಲುವು ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.